ಸರ್, ಕಾಂಗ್ರೆಸ್ ಅಲ್ಲಿ ಏನಾಗ್ತಿದೆ?
ಏನಾಗ್ತಾ ಇಲ್ವಲ್ಲ.
ಹಿಂಗೆ ಹೇಳಿದ್ರೆ ಹೆಂಗೆ ಸರ್?
ಕಾಂಗ್ರೆಸ್ನಲ್ಲಿ ಏನೂ ಆಗ್ತಾ ಇಲ್ಲ. ಕೆಲವರು ಸುದ್ದಿ ಹಬ್ಬಿಸಿ ಕೈಬಿಟ್ಟಿದ್ದಾರೆ. ಈಗ ಸರ್ಕಾರನೂ ಚೆನ್ನಾಗಿ ನಡೀತಾ ಇದೆ. ಈಗ ನಮ್ಮ KPCC ಅಧ್ಯಕ್ಷರು, ಉಪಮುಖ್ಯಮಂತ್ರಿ DK Shivakumar ಅವರು ಅಧ್ಯಕ್ಷರಿದ್ದಾರೆ. ಆಮೇಲೆ ನಮ್ಮ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ. ಇಬ್ಬರೂ ಕೂಡ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಾಗಿ ಜೋಡಿಯಾಗಿ ಉತ್ತಮವಾದಂಥ ಕೆಲಸನ ಈ ನಾಡಿಗೆ ಮಾಡಿದ್ದಾರೆ. 5 ಗ್ಯಾರಂಟಿಯನ್ನು ಚುನಾವಣೆಯ ಮುನ್ನ ನಾವು ಭರವಸೆಯನ್ನು ಕೊಟ್ಟಿದ್ವಿ. ನಮಗೆ ಅಧಿಕಾರಕ್ಕೆ ತನ್ನಿ, ಬಡತನ ಇದೆ, ಬೆಲೆ ಏರಿಕೆ ಭಾಳ ಆಗಿದೆ. ಆ ಬೆಲೆ ಏರಿಕೆಯ ಸುಧಾರಣೆಯ ಬಗ್ಗೆ, ನಿಯಂತ್ರಣದ ಬಗ್ಗೆ ಕೇಂದ್ರ ಸರ್ಕಾರ ನಿಷ್ಕ್ರಿಯಗೊಂಡಿದೆ. ಬಡವರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಕೆಲವೇ ಶ್ರೀಮಂತರ ಪರವಾಗಿ ಅವರಿದ್ದಾರೆ. ನಾವೇನಾದರೂ ಬಡವರ ಬಗ್ಗೆ ಮತ್ತು ಆ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದ್ದಂಥ ಈ ಜನರಿಗೆ ಏನಾದ್ರೂ ಒಂದು ಬದುಕಿಗೆ ಒಂದು ಭದ್ರತೆ ಕೊಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಚುನಾವಣೆ ಮುನ್ನ ನಮ್ಮ ಪಕ್ಷ 5 ಗ್ಯಾರಂಟಿಗಳನ್ನು ಜನರಿಗೆ ಹೇಳಿತ್ತು. ಜನರು ಕೂಡ ಎಲ್ಲ ಕಡೆಯೂ ಕೂಡ ಕಾಂಗ್ರೆಸ್ಸಿನ ಅಲೆ ಇತ್ತು. 5 ಗ್ಯಾರಂಟಿ ಕೊಡದೇ ಇದ್ರೂ ಕೂಡ ಬರ್ತಿದ್ವಿ ನಾವು, 125 ಅಂತೂ ಬರ್ತಿದ್ವಿ. ಏನೋ ಗ್ಯಾರಂಟಿ ಮೇಲೆ ಒಂದು 5-10 ಸೀಟ್ ಜಾಸ್ತಿ ಆಗಿರ್ಬೋದು ಅಷ್ಟೇ. ಆದರೂ ಕೂಡ ಕಾಂಗ್ರೆಸ್ ಪಾರ್ಟಿ ಯಾವಾಗಲೂ ಕೂಡ ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಈ ಸಾಮಾಜಿಕ ನ್ಯಾಯ ಅಂದರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದರೆ ಸಾಮಾಜಿಕ ನ್ಯಾಯ. ಬಡವ್ರನ್ನ ಪಾಪ ಏನಪ್ಪ ನಿತ್ಯವೂ ಕೂಡ ಅವ್ರಿಗೆ ಹಸಿವು ಕಾಡ್ತಾ ಇದೆ. ಅದಕ್ಕೋಸ್ಕರ 5 kg ಅಕ್ಕಿ ಕೊಡ್ತಿದ್ದನ್ನು ನಾವು ಅನ್ನಭಾಗ್ಯದಲ್ಲಿ 10 kg ಅಕ್ಕಿಯನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ. ಎಷ್ಟೋ ಜನರು ಬಡವರ ಮನೆಗಳು ಕರೆಂಟನ್ನು ಬಿಲ್ಲನ್ನು ಕಟ್ಟಲಿಕ್ಕಾಗದೆ ಕತ್ತಲೆ ಇರೋದನ್ನು ನಾವು ನೋಡಿದ್ದೀವಿ. ಇದಕ್ಕೇನಾದ್ರೂ ಫ್ರೀಯಾಗಿ ಕರೆಂಟ್ ಕೊಡಬೇಕು ಇವ್ರಿಗೆ. 100 ಯೂನಿಟ್ ಕೊಟ್ಟಿದ್ರೆ ಸಾಕಾಗಿರೋದು. ಇವತ್ತು 200 ಯೂನಿಟನ್ನು ಉದಾರವಾಗಿ ನಮ್ಮವ್ರು ಕೊಟ್ಟರು. ಆಮೇಲೆ ಮಹಿಳೆಯರಿಗೆ ನಾವು 2,000 ರೂಪಾಯಿ ಕೊಡೋಣ, ಅವ್ರ ಕಷ್ಟನ ನೀವು ನಿಭಾಯಿಸ್ಕೊಳ್ಳಿಕ್ಕೆ ಕಷ್ಟದಲ್ಲಿದ್ದಾರೆ. ಎಲ್ಲ ಬೆಲೆಗಳು, ದಿನನಿತ್ಯದ ಎಲ್ಲ ದವಸ ಧಾನ್ಯಗಳ ಬೆಲೆಗಳೆಲ್ಲ ಏರಿದೆ. ಜೀವನ ಮಾಡೋದು ಸುಮ್ಮನೆ ದುಸ್ಸಾಹಸ. ಅದಕ್ಕೆ ನೆರವಾಗಲಿ ಅಂತ 2,000 ರೂಪಾಯಿನ ನಾವು ಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ವಿ. ಆಮೇಲೆ ಮಹಿಳೆಯರು, ಎಷ್ಟೋ ಮಹಿಳೆಯರು ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆ ಬಂದಿಲ್ಲ, ಎಷ್ಟೋ ಜನ ಮೈಸೂರು ನೋಡಿಲ್ಲ.
ಎಷ್ಟೋ ಜನ ಉಡುಪಿ ನೋಡಿಲ್ಲ ಅಲ್ವಾ, ಎಷ್ಟೋ ಜನ ಧರ್ಮಸ್ಥಳ ನೋಡಿದವರು ಇದ್ದಾರೆ. ರಾಜ್ಯದ ಅತ್ಯಂತ ಪ್ರೇಕ್ಷಣೀಯ ಸ್ಥಳಗಳನ್ನೆಲ್ಲ ಸುತ್ತಾಡಿಬೋದು, ಅವ್ರ ತವ್ರ ಮನೆಗೆ ಹೋಗ್ಬೋದು, ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ಬೋದು. ಮಹಿಳೆಯರು, ಎಲ್ಲ ಮಹಿಳೆಯರಿಗೂ, ನಿಮ್ಮನ್ನು ಒಳಗೊಂಡು ಎಲ್ಲ ಮಹಿಳೆಯರಿಗೂ ಕೂಡ ಇವತ್ತು ನಮ್ಮ KSRTC ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಮಾಡುವಂಥ ವ್ಯವಸ್ಥೆಯನ್ನು ಕಲ್ಪಿಸಿದ್ವಿ. ನಿರುದ್ಯೋಗಿ ಯುವಕರಿಗೆ ಅವ್ರಿಗೂ ಕೂಡ ಅವ್ರ ಬದುಕಿನಲ್ಲಿ ಎಷ್ಟೋ ಜನ ಅರ್ಜಿ ಹಾಕ್ಲಿಕ್ಕೆ ಹಣ ಇಲ್ಲದೆ ಇರತಕ್ಕಂಥವ್ರಿದ್ದಾರೆ, ಅವ್ರಿಗೂ ಕೂಡ ಇವತ್ತು ಒಂದು ಅಲ್ಪ ಪ್ರಮಾಣದ ಸ್ಟೈಪಂಡ್ ಕೊಡುವಂಥ ಕೆಲಸನೂ ಕೂಡ ನಾವು ಮಾಡಿದ್ವಿ.